ಹರೇ ಶ್ರೀನಿವಾಸ. ಕಾರ್ತೀಕ ಮಾಸದ 10ನೆಯ ದಿವಸದ ವ್ರತಕಥಾಶ್ರವಣ. ಇದರಲ್ಲಿ ಅಜಮಿಳನ ಪೂರ್ವಜನ್ಮ ವೃತ್ತಾಂತ. ಜನಕ ಮಹಾರಾಜನು ವಸಿಷ್ಠ ಮಹರ್ಷಿಗಳನ್ನು ಕುರಿತು, ಮುನಿಶ್ರೇಷ್ಠರೇ, ಈ ಅಜಮಿಳನು ಯಾರು? ಇವನ ಪೂರ್ವಜನ್ಮ ವೃತ್ತಾಂತವೇನು? ಪೂರ್ವಜನ್ಮದಲ್ಲಿ ಎಂತಹ ಪಾಪಗಳನ್ನು ಮಾಡಿದ್ದ? ಇದೀಗ ವಿಷ್ಣುದೂತರು ವೈಕುಂಠಕ್ಕೆ ಕರೆದುಕೊಂಡು ಹೋದ ಮೇಲೆ ಏನು ನಡೆಯಿತು? ವಿವರವಾಗಿ ತಿಳಿಸಿರೆಂದು ಪ್ರಾರ್ಥಿಸಿದನು. ಆಗ ಮಹರ್ಷಿ ವಸಿಷ್ಠರು ಜನಕ ಮಹಾರಾಜನನ್ನು ಕಂಡು ಹೀಗೆಂದರು. ಜನಕ, ಅಜಮಿಳನನ್ನು ವಿಷ್ಣುದೂತರು ವೈಕುಂಠಕ್ಕೆ ಕರೆದುಕೊಂಡು ಹೋದ ಬಳಿಕ ಯಮಕಿಂಕರರು ತಮ್ಮ ಒಡೆಯನಾದ ಯಮಧರ್ಮನಲ್ಲಿಗೆ ಹೋಗಿ, ಪ್ರಭು, ತಮ್ಮ ಆಜ್ಞೆಯ ಪ್ರಕಾರ ಅಜಮಿಳನನ್ನು ಕರೆದುಕೊಂಡು ಬರುವುದಕ್ಕೆ ಹೋದಾಗ ಅಲ್ಲಿ ವಿಷ್ಣುದೂತರು ಕೂಡ ಬಂದು ನಮ್ಮೊಂದಿಗೆ ವಾದ ಮಾಡಿ ಅಜಮಿಳನನ್ನು ವಿಮಾನ ಹತ್ತಿಸಿ ವೈಕುಂಠಕ್ಕೆ ಕರೆದೊಯ್ದರು. ನಾವೇನೂ ಮಾಡಲಾಗದೆ ತೀವ್ರ ಚಿಂತಾಕ್ರಾಂತರಾಗಿ ಇಲ್ಲಿಗೆ ಬಂದೆವು ಎಂದು ಭಯಕಂಪಿತರಾಗಿ ಅರಿಕೆ ಮಾಡಿಕೊಂಡರು. ಅರೆ, ಎಂಥ ಕೆಲಸವಾಯಿತು! ಯಾವತ್ತೂ ಈ ರೀತಿ ನಡೆದಿದ್ದಿಲ್ಲ. ಇದಕ್ಕೆ ಬಲವಾದ ಕಾರಣವೇನಾದರೂ ಇರಬಹುದು ಎಂದು ಯಮನು ತನ್ನ ದಿವ್ಯದೃಷ್ಟಿಯಿಂದ ಅಜಮಿಳನ ಪೂರ್ವಜನ್ಮ ವೃತ್ತಾಂತವನ್ನು ತಿಳಿದುಕೊಂಡು, ಓಹೋ, ಅದಾ ವಿಷಯ. ತನ್ನ ಮರಣಕಾಲದಲ್ಲಿ ನಾರಾಯಣನೆಂದು ವೈಕುಂಠವಾಸನ ನಾಮಸ್ಮರಣೆ ಮಾಡಿದ್ದಾನೆ. ಅದಕ್ಕೆ ವಿಷ್ಣುದೂತರು ಬಂದು ಕರೆದುಕೊಂಡು ಹೋಗಿದ್ದಾರೆ. ತಿಳಿದೋ ತಿಳಿಯದೆಯೋ ಮೃತ್ಯು ಸಮಯದಲ್ಲಿ ಹರಿನಾಮಸ್ಮರಣೆಯನ್ನು ಯಾರು ಮಾಡುತ್ತಾರೋ ಅವರಿಗೆ ವೈಕುಂಠ ಪ್ರಾಪ್ತಿ ಖಂಡಿತವಾಗಿಯೂ ಆಗುತ್ತದೆ. ಆದ್ದರಿಂದಲೇ ಅಜಮಿಳನಿಗೆ ವೈಕುಂಠ ಪ್ರಾಪ್ತಿಯಾಗಿದೆ ಅಂದುಕೊಂಡ. ಅಜಮಿಳನು ಪೂರ್ವಜನ್ಮದಲ್ಲಿ ಮಹಾರಾಷ್ಟ್ರ ರಾಜ್ಯದಲ್ಲಿನ ಒಂದು ಶಿವಾಲಯದಲ್ಲಿ ಅರ್ಚಕನಾಗಿದ್ದ. ಆತ ತನ್ನ ಅಪರೂಪವಾದ ಅಂದಚಂದಗಳಿಂದ, ಸಿರಿ ಸಂಪತ್ತುಗಳಿಂದ, ಶಕ್ತಿಯಿಂದ ಗರ್ವಿಷ್ಠನಾಗಿ ವ್ಯಭಿಚಾರಿಯಾಗಿ ಶಿವಾರಾಧನೆಯನ್ನು ಮಾಡದೆ ಶಿವಾಲಯದ ದುಡ್ಡನ್ನು ಕದಿಯುತ್ತಾ ಶಿವನ ವಿಗ್ರಹದ ಬಳಿಯಲ್ಲಿ ಧೂಪದೀಪ ನೈವೇದ್ಯಗಳನ್ನು ನೀಡದೆ ದುಷ್ಟ ಸಹವಾಸಗಳಿಗೆ ಮನೆಸೋತು ಸ್ವೇಚ್ಛೆಯಿಂದ ತಿರುಗಾಡುತ್ತಿದ್ದ. ಕೆಲವೊಮ್ಮೆ ಶಿವಾಲಯದಲ್ಲಿ ಪರಮೇಶ್ವರನಿಗೆ ಎದುರಾಗಿ ಪಾದಗಳನ್ನಿಟ್ಟು ಮಲಗುತ್ತಿದ್ದ. ಈತನಿಗೊಬ್ಬ ಬಡ ಬ್ರಾಹ್ಮಣನ ಪತ್ನಿಯೊಂದಿಗೆ ರಹಸ್ಯ ಸಂಬಂಧವಿತ್ತು. ಆಕೆ ಕೂಡ ಅಂದಗಾತಿಯೇ ಆಗಿದ್ದಳು. ಏನೂ ಮಾಡಲಾಗದ ಆಕೆಯ ಗಂಡ ಅಸಹಾಯಕನಾಗಿ ನೋಡಿಯೂ ನೋಡದವನಂತಿದ್ದು ಭಿಕ್ಷಾಟನೆಗಾಗಿ ಊರೂರು ತಿರುಗುತ್ತಾ ಯಾವುದೋ ಸಮಯದಲ್ಲಿ ಮನೆಗೆ ಬಂದು ಕಾಲ ಕಳೆಯುತ್ತಿದ್ದ. ಒಂದು ದಿನ ಪಕ್ಕದೂರಿಗೆ ಹೋಗಿ ಭಿಕ್ಷೆ ಬೇಡಿ ದೊಡ್ಡ ಮೂಟೆ ಹೊತ್ತು ಅಕ್ಕಿ ಬೇಳೆಗಳನ್ನು ತಲೆ ಮೇಲೆ ಹೊತ್ತು ಬಂದುದರಿಂದ ತುಂಬ ಆಯಾಸಗೊಂಡಿದ್ದ. ಬಂದವನೇ ಹೆಂಡತಿಯನ್ನುದ್ದೇಶಿಸಿ, ನನಗೆ ಇವತ್ತು ತುಂಬ ಹೊಟ್ಟೆ ಹಸಿದಿದೆ, ಬೇಗನೆ ಅಡುಗೆ ಮಾಡಿ ಹಾಕು ಎಂದ. ಅದಕ್ಕೆ ಆಕೆ ಪ್ರತಿಕ್ರಿಯಿಸಲೇ ಇಲ್ಲ. ಮೇಲಾಗಿ ಮುಜುಗರ ನಿರ್ಲಕ್ಷ್ಯ ತೋರಿಸಿದಳು. ಕನಿಷ್ಠ ಕೈಕಾಲು ತೊಳೆಯುವುದಕ್ಕೆ ನೀರು ಕೂಡ ಕೊಡಲಿಲ್ಲ. ಕಣ್ಣೆತ್ತಿ ಸಹ ನೋಡಲಿಲ್ಲ. ಆಕೆಯ ಮನಸ್ಸು ವಿಟನಿಂದ ತುಂಬಿ ಹೋಗಿತ್ತು. ಸಿಟ್ಟಿಗೆದ್ದ ಗಂಡ ಮೂಲೆಯಲ್ಲಿದ್ದ ಕೋಲಿನಿಂದ ಹೊಡೆದ. ಆಗ ಆಕೆ ಗಂಡನಿಂದ ಕೋಲು ಕಿತ್ತುಕೊಂಡು ಗಂಡನಿಗೆ ತಿರುಗಿಸಿ ಹೊಡೆದು ಮನೆಯಿಂದ ಆಚೆ ಹಾಕಿ ಬಾಗಿಲು ಹಾಕಿದಳು. ಏನೂ ಮಾಡಲಾಗದ ಆತ ಹೆಂಡತಿ ಮೇಲೆ ಬೇಸರಗೊಂಡು ಇನ್ನು ಮನೆ ಮುಖ ನೋಡಬಾರದು ಅನ್ನೋ ನಿರ್ಧಾರಕ್ಕೆ ಬಂದು ದೇಶಾಟನೆಗೆ ಹೊರಟು ಹೋದ. ಗಂಡ ಮನೆ ಬಿಟ್ಟು ಹೋದಾಗ ಆಕೆಗೆ ಸಂತೋಷವೆನಿಸಿತು. ಅಂದು ರಾತ್ರಿ ಸೊಗಸಾಗಿ ಶೃಂಗರಿಸಿಕೊಂಡು ಮನೆ ಮುಂದಿನ ಜಗುಲಿ ಮೇಲೆ ಕುಳಿತಿದ್ದಾಗ ಒಬ್ಬ ಅಗಸದವನು ಆ ದಾರಿಯಲ್ಲಿ ಹೋಗುತ್ತಿದ್ದ. ಆತನನ್ನು ಕರೆದು, ಓಯ್, ನೀನಿವತ್ತು ರಾತ್ರಿ ನನ್ನೊಂದಿಗೆ ಕ್ರೀಡೆಯಾಗುವುದಕ್ಕೆ ಬರ್ತೀಯಾ ಎಂದು ಕರೆದಳು. ಆಗ ಆ ಅಗಸದವನು, ತಾಯಿ, ನೀನು ಬ್ರಾಹ್ಮಣ ಹೆಣ್ಣು, ನಾನು ನೀಚಕುಲದವನು, ಅಗಸದವನು. ನೀವು ಹೀಗೆ ಕರೆಯೋದು ಯುಕ್ತವಲ್ಲ. ನಾನಿಂಥ ಪಾಪದ ಕೆಲಸವನ್ನು ಮಾಡಲಾರೆ ಅಂತ ಬುದ್ಧಿ ಹೇಳಿ ಹೊರಟು ಹೋದ. ಆಕೆ ಆ ಅಗಸದವನ ಅಮಾಯಕತೆಗೆ ಮನಸ್ಸಿನಲ್ಲೇ ನಸುನಗುತ್ತಾ ಅಲ್ಲಿಂದ ಹೊರಟು ಆ ಗ್ರಾಮ ಶಿವಾರ್ಚಕನಲ್ಲಿದ್ದಲ್ಲಿಗೆ ಹೋಗಿ ತನ್ನ ಕಾಮವಾಂಛೆಯನ್ನು ತೀರಿಸುವಂತೆ ಪರಿಪರಿ ವಿಧದಲ್ಲಿ ಬೇಡಾಡಿ ಆ ರಾತ್ರಿ ಎಲ್ಲ ಆತನೊಂದಿಗೆ ಕಳೆದು ಬೆಳಗ್ಗೆ ಮನೆಗೆ ಬಂದು, ಅಯ್ಯೋ, ನಾನೆಂಥ ಪಾಪಕ್ಕೆ ಕೈ ಹಾಕಿದೆ. ಅಗ್ನಿಸಾಕ್ಷಿಯಾಗಿ ಮದುವೆಯಾದ ಗಂಡನನ್ನು ಮನೆಯಿಂದ ಓಡಿಸಿ ಕ್ಷಣಿಕವಾದ ಕಾಮವಾಂಛೆಗೆ ಒಳಗಾಗಿ ಮಹಾಪರಾಧವನ್ನೇ ಮಾಡಿದೆನೆಂದು ಪಶ್ಚಾತ್ತಾಪಪಟ್ಟಳು. ಒಬ್ಬ ಕೂಲಿಯವನನ್ನು ಕರೆದು ಸ್ವಲ್ಪ ದುಡ್ಡು ಕೊಟ್ಟು ತನ್ನ ಗಂಡನನ್ನು ಹುಡುಕಿ ಕರೆತರುವಂತೆ ಕಳುಹಿಸಿದಳು. ಕೆಲವು ದಿನ ಕಳೆದ ನಂತರ ಗಂಡ ಮನೆಗೆ ಹಿಂತಿರುಗಿ ಬಂದಾಗ ಆತನ ಚರಣಗಳಿಗೆ ಎರಗಿ ತನ್ನ ತಪ್ಪುಗಳನ್ನು ಕ್ಷಮಿಸುವಂತೆ ಪ್ರಾರ್ಥಿಸಿದಳು. ಅಂದಿನಿಂದ ಆಕೆ ಒಳ್ಳೆಯ ನಡವಳಿಕೆ ಅವಲಂಬಿಸಿ ಗಂಡನ ಪ್ರೀತಿಗೆ ಪಾತ್ರಳಾದಳು. ಕೆಲವು ಕಾಲಾನಂತರ ಶಿವಾರ್ಚಕ ಅಜಮಿಳನು ಯಾವುದೋ ಕಾಯಿಲೆಗೆ ತುತ್ತಾಗಿ ದಿನದಿನಕ್ಕೆ ಕೃಶಿಸಿ ಸತ್ತು ಹೋದ. ಆತ ರೌರವಾದಿ ನರಕರೂಪದಲ್ಲಿ ಬಿದ್ದು ನಾನಾ ಯಾತನೆಗಳನ್ನು ಅನುಭವಿಸಿ ಮತ್ತೆ ನರಕಜನ್ಮವೆತ್ತಿ ಸತ್ಯವ್ರತನೆಂಬ ಸದ್ಬ್ರಾಹ್ಮಣನಿಗೆ ಮಗನಾಗಿ ಕಾರ್ತೀಕ ಮಾಸದಲ್ಲಿ ನದಿ ಸ್ನಾನವನ್ನು ಮಾಡಿ ದೇವತಾ ದರ್ಶನ ಮಾಡಿದ್ದರಿಂದ ಈ ದಿನ ಜನ್ಮಜನ್ಮಾಂತರದ ಪಾಪಗಳು ತೊಳೆದು ಹೋದುದರಿಂದ ಅಜಮಿಳನಾಗಿ ಜನಿಸಿದನು. ಈಗ ತನ್ನ ಅವಸಾನ ಕಾಲದಲ್ಲಿ ನಾರಾಯಣನೆಂದು ಶ್ರೀಹರಿಯನ್ನು ಸ್ಮರಿಸಿದ್ದರಿಂದ ವೈಕುಂಠಕ್ಕೆ ಹೋದನು. ಬ್ರಾಹ್ಮಣನ ಹೆಂಡತಿಯಾದ ಆ ಕಾಮಿನಿ ಕೂಡ ರೋಗಗ್ರಸ್ತಳಾಗಿ ಸತ್ತು ಹೋದಳು. ಅನೇಕ ಯಮಯಾತನೆಗಳನ್ನು ಅನುಭವಿಸಿ ಒಬ್ಬ ಹೊಲೆಯನ ಮನೆಯಲ್ಲಿ ಹುಟ್ಟಿದಳು. ಆ ಹೊಲೆಯನು ಆ ಮಗುವಿನ ಜನ್ಮರಾಶಿ ತೋರಿಸಿದಾಗ ತಂದೆಗೆ ಗಂಡಾಂತರವಿರುವುದಾಗಿ ಜ್ಯೋತಿಷಿ ಹೇಳಿದ. ಆತ ಆ ಶಿಶುವನ್ನು ತೆಗೆದುಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟು ಬಂದ. ಅಷ್ಟರಲ್ಲಿ ವಿಪ್ರನೊಬ್ಬ ಆ ದಾರಿಯಲ್ಲಿ ಹೋಗುತ್ತಾ ಶಿಶುವಿನ ರೋದನ ಕೇಳಿ ಮರುಕಪಟ್ಟು ಕರೆದುಕೊಂಡು ಹೋಗಿ ತನ್ನ ಮನೆಯ ದಾಸಿಗೆ ಕೊಟ್ಟು ಸಾಕಲು ಹೇಳಿದ. ಆ ಬಾಲೆಯೇ ಅಜಮಿಳನನ್ನು ಪ್ರೀತಿಸಿದವಳು. ಇದು ಅವರ ಪೂರ್ವಜನ್ಮ ವೃತ್ತಾಂತ. ನಿಷ್ಕಲ್ಮಶ ಮನಸ್ಸಿನಿಂದ ಶ್ರೀಹರಿಯನ್ನು ಧ್ಯಾನಿಸುವುದು, ದಾನಧರ್ಮಗಳನ್ನು ಮಾಡುವುದು, ಶ್ರೀಹರಿ ಕಥಾಶ್ರವಣ ಮಾಡುವುದು, ಕಾರ್ತೀಕ ಮಾಸ ಸ್ನಾನ ಇವುಗಳ ಪ್ರಭಾವದಿಂದ ಎಂಥವರಾದರೂ ಮೋಕ್ಷ ಹೊಂದಬಲ್ಲರು. ಆದ್ದರಿಂದ ಕಾರ್ತೀಕ ಮಾಸದಲ್ಲಿ ವ್ರತ, ಪುರಾಣ ಶ್ರವಣ, ಪುಣ್ಯನದಿ ಸ್ನಾನ ಮಾಡಿದವರು ಇಹಪರ ಸುಖವನ್ನು ಹೊಂದಬಲ್ಲರು. ಇತಿ ಶ್ರೀ ಸ್ಕಾಂದಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತೀಕ ಮಹಿಮೆಯಲ್ಲಿನ ದಶಮಾಧ್ಯಾಯವು ಮುಕ್ತಾಯವಾದುದು. ಕೃಷ್ಣಾರ್ಪಣಮಸ್ತು.